ಹಾಯ್ ಫ್ರೆಂಡ್ಸ್, ಎಂಚೆಲ್ಲರ್ ಪೂರ? ಉಂದು ತೇಡೆ ಮೀನು. ಈ ತೇಡೆ ಮೀನ್ದ ಒಂಜಿ ಎಣ್ಣನೆ ಒಂಜಿ ಸ್ಪೆಷಲ್ ಆದ್ ಯಾನ್ ಕಜಿಪು ಮಲ್ತುದು ರೆಸಿಪಿ ಪಾಡೊಂದುಲ್ಲೆ. ಅವೆನಿತ್ತೆ ಲಾಯ್ಕ್ ಉಪ್ಪು ಪೂರ ಪಾಡ್, ಉಪ್ಪು ಕಲ್ಲುಪ್ಪು ಮಂಜೊಲ್ ಪೂರ ಪಾಡ್ದು ಲಾಯ್ಕ್ ಮಲ್ತುದು ಕ್ಲೀನ್ ಮಲ್ತ್ ದೆಕ್ಕ್ ದೀವೊಂದೆ. ಆಂಡ ಒಂದು ಈ ಮೀನು ಮಸ್ತ್ ಸ್ಮೆಲ್ ಅಂಚ ಅವು ಸರಿ ಕ್ಲೀನ್ ಆಯಿಜಿಂದಾಂಡ ಒಂಥರ ಕಜಿಪು ಸ್ಮೆಲ್ ಬರ್ಪುಂಡು. ಐಕಾದ್ ಇತ್ತೆ ಐಕ್ ಶುಂಠಿ ಬೆಳ್ಳುಳ್ಳಿ ಮಂಜೊಲು ಪಾಡ್ದು ಅವೆನ್ ಬೆರಸಾದ್ ದೀಪೆ. ದೀದೊಂಜಿ 10 ನಿಮಿಷ ಅಂಚ ದೀವೊಡು. ದೀಂಡ ಅವು ಲಾಯ್ಕ್ ಐಕ್ ಒಯ್ತೊಂದು ಕಮ್ಮೆನ ಬರ್ಪುಂಡು. ಅಪಗ ಕಜಿಪು ಲಾಯ್ಕ್ ಸ್ಮೆಲ್ ಬರ್ಪುಜಿ, ಕಮ್ಮೆನ ಆದ್ ಲಾಯ್ಕ್ ಆಪುಂಡು ಕಜಿಪು. ಅಂಚ ಎಣ್ಣೆ ಸ್ಟೈಲ್ ಯಾನ್ ಮಲ್ತುದು ಈ ರೆಸಿಪಿನ್ ತೋಜಾವೊಂದುಲ್ಲೆ. ಅಂಚ ನೆಕ್ಕಿತ್ತೆ ಬೆಳ್ಳುಳ್ಳಿ ಶುಂಠಿ ಮಂಜೊಲು ಪಾಡ್ದು ಬೆರಸಾದ್ ದೀಕ. ನೆಕ್ಕಿತ್ತೆ ಮಂಜೊಲು ಶುಂಠಿ ಬೆಳ್ಳುಳ್ಳಿ ಪಾಡಿಯೆ, ಐಕಿತ್ತೆ ಲಾಯ್ಕ್ ಮಲ್ತ್ ಬೆರಸಾದ್ ದೀಕ. ಲಾಯ್ಕ್ ಮಲ್ತುದು ಇಂಚ ಮಿಕ್ಸ್ ಮಲ್ತ್ ದೀವೊನೊಡು. ಟ್ಯಾಂಡೊಂದು ಬೆರಸಾದ್ ದೀಯೆ ಯಾನ್. ನೆಕ್ಕಿತ್ತೆ ನಮ್ಮ ಮಸಾಲೆದ ಐಟಮ್ ತೂಕ ಪಾಡ್ನು ಪಾಡ್ನ ಮಸಾಲೆದ ಐಟಮ್ ಇತ್ತೆ ಪಾಡ್ನ ಐಟಮ್ 2 ಚಮಚ ಕೊತ್ತಂಬರಿ ಬೀಜ ಗೆತ್ತೊಂದೆ, 1.5 ಚಮಚದಾತ್ ಕಾಳುಮೆಣಸು ಎಡ್ಡೆ ಮುಂಚಿ, ಬೊಕ್ಕ ಅರ್ಧ ಅರ್ಧ ಚಮಚ ಮೆಂತೆಲ ಓಮಲ, ಅಂಚನೆ ಅರ್ಧ ಅರ್ಧ ಚಮಚ ಜೀರಿಗೆಲ ಸಾಸಿಮಿಲ, ಬೊಕ್ಕ ಒಂಜಿ 10 15 ಬೇಡಗೆ ಮೆಣಸು ಗೆತ್ತೊಂದೆ, ಬೊಕ್ಕ ಒಂತೆ ಬೆಳ್ಳುಳ್ಳಿ, ಒಂಜಿ ತುಂಡು ಶುಂಠಿ, ಶುಂಠಿ ಬೆಳ್ಳುಳ್ಳಿ ನೆಕ್ಕ್ ಜಾಸ್ತಿ, ಅಂಚನೆ ಅರ್ಧ ನೀರುಳ್ಳಿ ಗೆತ್ತೊಂದೆ, ಒಂತೆ ಒಗ್ಗರಣೆ ಸೊಪ್ಪು, ಒಂಜಿ ರಡ್ಡ್ ಪೆರದನದಾತ್ ತಾರಾಯಿ, ನೆಕ್ಕ್ ತಾರಾಯಿ ಹೆಚ್ಚ ಪಾಡ್ರೆ ಗಿಜ್ಜಿ, ಅಂಚಾದ್ ರಡ್ಡ್ ಪೆರದನಾತ್ ತಾರಾಯಿ ಮಲ್ ಪಾಡೊಂದುಲ್ಲೆ. ಅಂಚನೆ ಒಂತೆ ಪುಳಿ. ಉಂದೆನಿತ್ತೆ ನಮ ಮಸಾಲೆ ಮಲ್ಪುಕ. ಮಸಾಲೆ ಮಲ್ಪೊಡು ದುಂಬು ನೀರುಳ್ಳಿ ಮಾತ ಫ್ರೈ ಮಲ್ಪರೆಗುಂಡು. ಅವೆನಿತ್ತೆ ತೋಜಾವೆ. ಒಂತೆ ಎಣ್ಣೆ ಪಾಡ್ಗ. ಇತ್ತೆ ನೀರುಳ್ಳಿ, ನೀರುಳ್ಳಿಲ ಒಗ್ಗರಣೆ ಸೊಪ್ಪು, ನೀರುಳ್ಳಿ ಒಗ್ಗರಣೆ ಸೊಪ್ಪು ಬೆಳ್ಳುಳ್ಳಿ ಉಂದೆನೊಂತೆ ಫ್ರೈ ಮಲ್ಪೊಡು. ಒಂತೆ ಫ್ರೈ ಮಲ್ತುಂಡ ಯಾವು. ಬೇತೆ ಮಸಾಲೆ ಪೂರ ಯಾನ್ ಪೊತ್ತು ದೀವೊಂದೆ. ಉಂದೆನ್ ಬೊಕ್ಕ ತಾರಾಯಿ ಮಾತ ಪೊತ್ಪರುಂಡು. ಎಣ್ಣೆಡೊಂತೆ ಫ್ರೈ ಮಲ್ತುದು ಬೊಕ್ಕ ಮಸಾಲೆ ಮಲ್ಪೊಡು. ಅದೊಂಜಿ ಲಾಯ್ಕ್ ಆಪುಂಡು. ಈ ಸ್ಟೈಲ್ಡ್ ಒಂಜಿ ಮಸಾಲೆ ಮಲ್ತುದು ಈ ರೆಸಿಪಿನ್ ಮಲ್ತುಂಡ, ಈ ತೇಡದ ರೆಸಿಪಿ ಮಲ್ತುದು ತಿಂಡ ಬಾರಿ ಒಂಜಿ ಸೋಕು ಕಜಿಪು ಆಪುಂಡು. ಇತ್ತೆ ಒಂಜಿ ಅರ್ಧ ಚಮಚದಾತ್ ಅರಿಶಿನ ಪೊಡಿ, ಮಂಜಲ್ದ ಪೊಡಿ ಪಾಡ್ಗ. ಅಂಚೆನೆ ಉಂದಿತ್ತೆ ಯಾವು ನೀರುಳ್ಳಿ ಪೂರ ಒಂತೆ ಬಾಡುಂಡು. ಅಲ್ತ್ ಬೊಕ್ಕ ಉಂದೆಕ್ ತಾರಾಯಿ ಪಾಡ್ಗ.
ಉಂದುಲ ಅಂಚೆನೆ ಒಂತೆ ಬೆಚ್ಚ ಆಂಡ ಯಾವು ತಾರಾಯಿಲ ಮಸ್ತ್ ಕಾಯೊಡು ದಾಲಜ್ಜಿ. ಐತ ಒಂತೆ ಪಜ್ಜಿ ಪೋಂಡ ಪಜ್ಜಿ ಮಾ ಐತ ಸ್ಮೆಲ್ ಪೋಂಡ ಯಾವುಂಡು. ನೆಕ್ಕಿತ್ತೆ ಎಡ್ಡೆ ಮುಂಚಿ ಅವುಲ ಅಂಚೆನೆ ಒಂಚೂರು ಬೆಚ್ಚಾರ ತಕ್ಕ ಮಾತ್ರ ಮಾತ ಮಸಾಲೆಯನ್ನು ಬೆಚ್ಚ ಮಲ್ತೀತಿ ನಾನು ಪೊತ್ತು ದೀವೊಂದಿನಾನೆ. ಆಂಡ್ ರೆಡಿ ಆಂಡ್. ನೆತ್ತ ಮತ್ತೆ ಮಸಾಲೆ ಮಲ್ಪ ರೆಡಿ ಆಂಡ್. ಇತ್ತೆ ಒಗ್ಗರಣೆ ದಿಕ್ಕ ಯಾನಿತ್ತೆ ಒಂಜಿ ಬಿಸಲೆಗೆ ತಂದೆ. ಐಕಿತ್ತೆ ಒಂತೆ ತೆಂಗಿನ ಎಣ್ಣೆ ಪಾಡ್ಗ ತಾರದೆಣ್ಣೆ ಒಂಜಿ 2-3 ಚಮಚದ ಪಾಡೊಂದುಲ್ಲೆ. ಕಿತ್ತೆ ನೀರುಳ್ಳಿ, ಒಗ್ಗರಣೆ ಸೊಪ್ಪು, ಕಾಯಿ ಮುಂಚಿ. ಒಗ್ಗರಣೆ ಪಾಡ್ನ ಐಟಮ್ಮು ನೀರುಳ್ಳಿ, ಒಗ್ಗರಣೆ ಸೊಪ್ಪು, ಕಾಯಿ ಮುಂಚಿ, ಬೊಕ್ಕ ಬೆಳ್ಳುಳ್ಳಿ, ಶುಂಠಿ ಗುದ್ದುದಿನ ಒಂತೆ ಒಂಚೂರು ಫ್ರೈ ಆವೊಡು. ಒಂತೆ ಬ್ರೌನ್ ಕಲರ್ ಬರೋಡು, ಫ್ರೈ ಮಲ್ಪುಗ. ತಾಂಡ್ ನೆಕ್ ಟೊಮೆಟೊ ಪಾಡೊಂದುಲ್ಲೆ ಒಂಜಿ ಟೊಮೆಟೊ ಅಂಚೆನೆ ಫ್ರೈ ಆವೊಡು. ಮತ್ತೆ ಟೊಮೆಟೊ ಎಲ್ಲ ಫ್ರೈ ಆಂಡ್. ನೆಕ್ಕಿತ್ತೆ ಮಸಾಲೆ ಪಾಡ್ಗ. ಮಸ್ತ್ ತೆಲುಪುಲ ಆರ ಬಲ್ಲಿ, ಮಸ್ತ್ ದಪ್ಪಲತ್ತು ಆತ ಹದಕ್ಕೂ ದೀವೊನೊಡು. ನೆಕ್ಕಿತ್ತೆ ಒಂತೆ ಅರೆಪುದ ಕಡೆತಿನ ನೀರು ಪಾಡ್ಗ. ಉಂದು ತೀತಿ ಯಾವುಂಡು, ಈತ್ ದಪ್ಪ ಯಾವು. ನೆಕ್ಕಿತ್ತೆ ನಮ್ಮ ಉಪ್ಪು ಪಾಡ್ಗ. ಅದೊಟ್ಟು ಒಂತೆ ಉಪ್ಪು ಪಾಡೋಡು, ಬೊಕ್ಕ ಕಮ್ಮಿ ಆಂಡ ತೂದು ಪಾಡೋಡು. ಯಾನಿತ್ತೆ ಒಂತೆ ಪಾಡೊಂದುಲ್ಲೆ. ಮತ್ತೆ ಲಾಯ್ಕ್ ಕೊದ್ದೊಂದುಂಡು. ನೆಕ್ಕಿತ್ತೆ ಮೀನು ಪಾಡ್ಗ.
ಮೀನು ಪೂರ ಪಾಡ್ದಾಂಡು. ಒಂದಿತ್ತೆ ಒಂತೆ ವರ ಒಂಜಿ ಕೊದಿ ಒಂಜಿ ರಡ್ಡ್ ಕೊದಿ ಬರಡು. ಆಂಡ್ ರೆಡಿ ಆಂಡ್ ಸ್ಪೆಷಲ್ ತೇಡ ಮೀನ್ದ ಕಜಿಪುದ ಒಂಜಿ ರೆಸಿಪಿ. ನೆಕ್ಕಿತ್ತೆ ಕೊತ್ತಂಬರಿ ಸೊಪ್ಪು ಅಂತ ಪಾಡ್ದ. ಫ್ರೆಂಡ್ಸ್, ಬೆಚ್ಚ ಬೆಚ್ಚ ತೇಡೆದ ಸ್ಪೆಷಲ್ ಮೀನ್ದ ಕಜಿಪು ರೆಸಿಪಿ ರೆಡಿ ಆಂಡ್. ನಿಕುಲ್ಲ ಈ ಸ್ಟೈಲ್ಡ್ ವರ ಮಲ್ತದ ರೆಸಿಪಿ, ಕಜಿಪುದ ರೆಸಿಪಿ ಮಲ್ತದು ಟೇಸ್ಟ್ ತೂಲೆ. ಅಂಚನೆ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಪಾಡ್ಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಇದನಟ್ಟ ಏರ್ ಎಂಕಲ್ನ ವೀಡಿಯೋ ಫಾಲೋ ಮಲ್ತೊಂದಿಜ್ಜರ ಅಗುಲು ಫಾಲೋ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. Okay, bye.